ಹೊಂದುವಳು ನಾ ಪಾಪಿ ಕರ್ಮೆಯು ಎಂಬಳ ಅಡಿಗಡಿಗೆ, ವಂದಿಸಲು ತಾನು ಒಲಿವಳವರಿಗೆ, ನಿಂದಿಸಲು ಕಂಗಳಲ್ಲಿ ಕಿಡಿಸುರಿ ದಂದ ಛೇದಿಪಳರಿಯ ವಂಶಾರಣ್ಯಗಳನ್ನೆಂದ. ಅದಕ್ಕೆ ನೀವು ಏನ್ ಮಾಡ್ಬೇಕಂದ್ರ ಗುರುಗಳಿಗೆ ಹಿರಿಯರಿಗೆ ಗೌರವ ಕೊಡ್ಬೇಕು, ದೇವರಿಗೆ ಜನರಿಗೆ ಅಂಜಿ ನಡಿಬೇಕು. ನಾವು ತುಡುಗಿಲೆ ಪಾಪ ಮಾಡಿದ್ರು ಮ್ಯಾಲ ದೇವ್ರ ನೋಡವ ಅನ್ನೋ ಪ್ರಜ್ಞೆ ನಮ್ಮಲ್ಲಿ ಇರ್ಬೇಕ. ಈತ ಹಂಗ ಒಂದ್ ವೇಳೆ ಯಾರಾದ್ರೂ ಮಹಾತ್ಮರು ಪುಣ್ಯಾತ್ಮ ಇದ್ರ ಅವ್ರ ಜೋಡಿ ಉಸಾಬರಿ ಹೋಗುದು ಬೇಡ, ಹಂಗ ಇರುದು. ಇಲ್ಲ ಅಂದ್ರೆ ಅವ್ರಿಗೆ ನಮಸ್ಕಾರ ಮಾಡಿದ್ರ ನಿಮಗೆ ದೇವಿ ಒಲಿತಾನ. ಮ್ಯಾಲ ಒಬ್ಬ ಪಾಲ್ಕಿ ಹೊತ್ಕೊಂಡ್ ಬಂದಂದ್ರ ಆ ಪಾಲ್ಕಿ ನೀರ್ ಹಾಕ್ತಿರೋ, ನಾವ್ ಕಾಲಿಗೆ ನೀರ್ ಹಾಕ್ತಿರೋ?
ಅವನ ಕಾಲಿ.
ಯಾಕಂದ್ರ ಅವ್ ಮ್ಯಾಲ ಪಾಲ್ಕಿ ಹೊತ್ತಾನಲ್ಲ, ಆ ಶಕ್ತಿ ಅಲ್ಲಿ ಐತಂತ ಹೆಂಗಿಲ್ಲ.
ಶಿವಾಯ.
ಹಂಗ ದೇವಿಯ ಪಾರಾಯಣವನ್ನು ಯಾರು ಮಾಡ್ತಾರಲ್ಲ ಅವರ ದೇವಿ ಅಂತ ತಿಳ್ಕೊಬೇಕಂತ. ಅಲ್ಲೇ 23ನೇ ಶ್ಲೋಕ ಏನೈತೆ ನೋಡ, ಅಲ್ಲೇ 23, 20 ನೋಡ್ಬೇಕ ಕಡೆಗೆ 25 ನೋಡಿ 20. ದೇವಿ ಕಾದಿಯಳ ಅವನ ತನ್ನಯ ದೇವರೆಂದೇ ನೋಡುವಳು.
ನೋಡುವ.
ನೋಡು, ಒಂದ್ ವೇಳೆ ದೇವಿ ಒಲಿಮೆ ಆತಂದ್ರ ಆಕಿ ನಿನಗ ನನ್ನ ದೇವ್ರ ಅಂತಾಳ. ನಿಮ್ ಹೆಣ್ಮಕ್ಳು ಯಾವಾಗ ಅಥವಾ ನಿಮ್ ಹೆಣ್ಮಕ್ಳು ಬೇಡ, ನಿಮ್ಮವ್ವ ಸಣ್ಣ ಹುಡುಗಿದ್ದಾಗ ಇಪ್ಪ ನನ್ ದೇವ್ರ ಅಂದಾಳಿಲ್ಲ, ನನ್ನ ಬಂಗಾರ ಅಂದಾಳಿಲ್ಲ, ನಮ್ಮ ಅಪ್ಪ ಯವ್ವ ಯವ್ವ ಅಂದಾಳಿಲ್ಲ.
ಶಿವಾಯ.
ಹಂಗ ಆಕಿಗೆ ಪ್ರೀತಿ ಉಕ್ಕಿ ದೇವಿ ನಿನಗ ಹಂಗ ಅಂತಾಳಂತ ದೇವಿ ಸೇವೆ ಮಾಡಿದ್ರ ಅದನ್ನೇ ಹೇಳ್ತ ನೋಡಲ್ಲೇ, ನಾ ತಪ್ಪು ಹೋದ್ ನನ್ ನೋಡ.
ಶಿವಾಯ.
ದೇವಿ ಕಾದಿಯಳ ಅವನ ತನ್ನಯ ದೇವರೆಂದೇ ನೋಡುವಳು ಮಹಾದೇವಿ, ಹಾಡಿ ಹೊಗಳುವಳು ನನ್ನಪ್ಪ ನನ್ನವ್ವ ಎಂತೆಂದು. ಜೀವವಿಟ್ಟಿಯ ಅವನ ಮೇಲೆ ಸಾವಳವನಿಗೆ ಮೇಲೆ ಬಿದ್ದು ಮತ್ತೆ ಓವಿ ಎನ್ನಯ ಚಿಂತಾಮಣಿ ನನ್ ಬಂಗಾರ ಎಂದೆಂಬಳೆ ಅಗಜೆ. ಎಷ್ಟು ಅದ್ಭುತ ಇಲ್ಲ? ಮತ್ತೆ ಹೇಳ್ತಾನಲ್ಲಿ, ಈಗ ಯಾವರೊಬ್ಬ ರೌಡಿಗಳು ಬಂದ್ರು ದುಷ್ಟರು ಬಂದ್ರಂದ್ರ ಅವ್ರನ್ನ ರಕ್ಷಣೆ ಮಾಡಾಕ ಯಾವ್ದು ಬಿಡೇ ಇಲ್ಲ, ದೇವಿನ ಬರ್ತಾಳಂತ. 23ನೇ ಶ್ಲೋಕ ಅಂತ ತೆಗಿಯಲ್ಲ ಅಲ್ಲೇ
23 ಐತ್ರಿ. ಕತ್ತಿ ಹೆಗಲಲ್ಲಿ.
ಕಾತ್ಯ ಎಲ್ಲ ಕೇಳಿ ಹೇಳ್ತಾನೆ ಇಲ್ಲಿ ನೋಡಿ. ಹಾ, ಕತ್ತಿ ನೋಡು, ಸ್ವತಃ ಆಕೆ ದೇವಿನ ನಿನ್ನ ಸುತ್ತ ಹಾಯ್ತಾಳಂತ ನಿನ್ನ ರಕ್ಷಣೆ ಮಾಡಾಕ. ಕತ್ತಿ ಹೆಗಲಲ್ಲಿಟ್ಟು ತಾನೆಯು ಮತ್ತೆ ಬರುವಳು ಹಿಂದೆ ಮುಂದೆಯು. ಮತ್ತೆ ನೀ ಮಲ್ಕೊಂಡಿದ್ದಂದ್ರ ಮತ್ತೆ ಮಲಗಲು ಯೋಗಿ ಬೀಸುವಳಾಗ ಸೆರಗಿನಲ್ಲಿ. ಮತ್ತೆ ಚಿಂತ ತನದು ಭಯ ದೇವಿ ಕಾದ್ರೆ ದೇವಿನ ಕಾಪಾಡುತ್ತ ಇನ್ಯಾವಾಗ ಅಂಜಿಕೆ ನಿನಗ.
ಶಿವಾಯ.
ಸತ್ಯ ನುಡಿಯುವುದು ಭಯವದಿಲ್ಲ ಬ್ರಹ್ಮಾದಿಗಳನ್ನೆಲ್ಲ, ಬ್ರಹ್ಮನ್ ಸಹಿತ ಅಂಜಿಕೆಲ್ಲ ಅಂತ ನಾವು ದೇವಿ ನಾಮಸ್ಮರಣೆ ಮಾಡಿ ಸುದ್ದಾಗ ಹೋದ್ರ ಅಂಜಿಕೆ ಐತೆ ನಮ್ಗೇನ್ರೆ?
ಶಿವಾಯ.
ಇಂಥ ಸತ್ಕಾರ್ಯಗಳನ್ನ ಇಂಥ ಪುಣ್ಯ ಕಾರ್ಯಗಳನ್ನ ಸದಾಕಾಲ ಮಾಡ್ತಾ ಇರ್ಬೇಕು. ನಿಮಗಷ್ಟ ಅಲ್ಲ, ನಿಮ್ಮ ವಂಶ ಉದ್ಧಾರ ಈತಾನ.
ಪರಮಾತ್ಮ.
ಸಾಂಬ ಜೈ ನಮಃ.
ಪಾರ್ವತಿ.
ಪಾರ್ವತೀಶ್ವರರ ಮಹಾದೇವ.
ಈ ಹೂವಿನ ಕಾಯಿ ಬರೀ ನೀವು ಅಲ್ಲಿ.